ಜಮೀನಿನ ಸುತ್ತ ಹಾಕಿದ್ದ ಅಕ್ರಮ ವಿದ್ಯುತ್ ತಂತಿಗೆ ಕಾಡಾನೆ ಬಲಿಯಾಯಿತ. ಪಿರಿಯಾಪಟ್ಟಣ ತಾಲೂಕಿನ ಮರಳುಕಟ್ಟೆ ಹಾಡಿಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಹಾಡಿಯ ಗಿರಿಜನ ಮಣಿ ಎಂಬುವರ ಜಮೀನಲ್ಲಿ ನಡೆದಂತಹ ದುರಂತ. ಮಣಿ ವಿರುದ್ಧ ಪೊಲೀಸ್ ಠಾಣೆಗೆ ಅರಣ್ಯ ಇಲಾಖೆಯವರು ದೂರು ಕೊಟ್ಟಿದ್ದಾರೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕಾಡಾನೆ ಸಾವನ್ನ ದೃಢಪಡಿಸಿದ್ದಾರೆ ಸೆಸ್ ಎಇಇ ಗುರು ಬಸವರಾಜು. ಮರಣೋತ್ತರ ಪರೀಕ್ಷೆಯಲ್ಲಿ ವಿದ್ಯುತ್ ಶಾಕ್ನಿಂದ ಆನೆ ಮೃತಪಟ್ಟ ಬಗ್ಗೆ ಮಾಹಿತಿ ಕೂಡ ಸಿಕ್ಕಿದೆ. ಅಲ್ರಿ, ಒಂದು ಆನೆಯನ್ನ ಕೊಲ್ತಾರೆ ಅಂತ ಹೇಳಿದ್ರೆ ಇವರು ಯಾರೇ ಆಗಿರ್ಬೋದು, ಅದು ರೈತ ಆಗಿರಲಿ ಅಥವಾ ಯಾರೇ ಆಗಿರಲಿ ರೀ, ನಮ್ಮ ರಾಷ್ಟ್ರದ ಸಂಪತ್ತು. ನೋಡಿ ಆನೆ ಹೇಗೆ ಬಿದ್ದಿದೆ ಅಂತ, ಸತ್ತು ಶಾಕ್ ಹೊಡೆದು ಬಿದ್ದಿರೋದು ಅದು. ಮರಣೋತ್ತರ ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಜಮೀನನ್ನು ಸುತ್ತ ಹಾಕಿದ್ದಂಥ ಒಂದು ಅಕ್ರಮ ವಿದ್ಯುತ್ ತಂತಿ ಶಾಕ್ ಹೊಡೆದು. ಇವರು ಯಾರು ಯಾರು ಪರ್ಮಿಷನ್ ತೆಗೆದುಕೊಂಡಿದ್ರು? ಇವರು ಕಾಡಾನೆಗಳ ಹಾವಳಿ ಮಾಡ್ತೇವೆ ಅಂತೇಳಿ ಕೆಲವೊಂದಿಷ್ಟು ಕಡೆಗಳಲ್ಲಿ ಅಕ್ರಮವಾಗಿ ವಿದ್ಯುತ್ ಕನೆಕ್ಷನ್ ಕೊಟ್ಟಿರ್ತಾರೆ ತಂತಿ ಬೇಲಿಗೆ, ಅಥವಾ ವಿದ್ಯುತ್ ಹಾಕಿರ್ತಾರೆ. ಅವೇನು ಮಾಡ್ತವೆ ಆನೆಗಳು ಸಹಜವಾಗಿ ಏನು ಗೊತ್ತಿರುತ್ತಾ ಅವಾಗೆ ಇದ್ರ ಕರೆಂಟ್ ಇದೆ ಕರೆಂಟ್ ಇಲ್ಲ ಅಂತ. ನೋಡಿ ಎಂಥ ದಷ್ಟಪುಷ್ಟ ಆಗಿರುವಂಥ ಆನೆ. ಮೊನ್ನೆ ಅರ್ಜುನ ಕಳ್ಕೊಂಡೇ ನಾವು ಯಾವ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಯಿತು. ಬಟ್ ಈಗ ಈ ಆನೆಯನ್ನು ಬಲಿ ಪಡೆದಿರುವಂತಹ ಆ ಜಮೀನಿನ ಮಾಲೀಕನ ವಿರುದ್ಧ ದೂರು ದಾಖಲಾಗಿದೆ. ಈಗ ಇನ್ನೂ ನೂರಾರು ಆನೆ ಬರ್ತವೆ, ಹತ್ತು ಹದಿನೈದು ಆನೆ ಬರ್ತವೆ, ನುಗ್ತವೆ. ಅರಣ್ಯಾಧಿಕಾರಿಗಳದ್ದು ವೈಫಲ್ಯ ಅಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಅವರು ಕಾಡಿಗೆ ಓಡಿಸುವಂಥ ಪ್ರಯತ್ನಗಳನ್ನು ಮಾಡಬೇಕಾಗಿತ್ತು, ಅಲ್ಲಿ ಆಹಾರ ಸಿಗ್ತಾ ಇಲ್ಲ, ನಾಡಿಗೆ ಬರ್ತಾ ಇದ್ದಾವೆ. ಓಕೆ, ಹಾನಿ ಮಾಡ್ತಾ ಇದ್ದಾವೆ, ಒಪ್ಕೊಳ್ತೀವಿ ನಾವು, ಬೆಳೆ ನಾಶ ಮಾಡ್ತಾ ಇದ್ದೇವೆ, ನಿಮ್ಗೆ ತೊಂದರೆ ಆಗ್ತಾ ಇದೆ. ಆದರೆ ಕರೆಂಟನ್ನು ಅಲ್ಲಿ ಅಳವಡಿಕೆ ಮಾಡೋಕೆ ಯಾರು ಹೇಳಿದ್ದು ನಿಮಗೆ? ಅವಕಾಶ ಇಲ್ಲ ಅದಕ್ಕೆ. ನೋಡಿ, ಆ ತಂತಿ ಬೇಲಿ ಸಮೇತವಾಗಿ ಆನೆ ಶಾಕ್ ಹೊಡೆದು ಸ್ಥಳದಲ್ಲೇ ಸತ್ತು ಹೋಗಿದೆ. ಅರಣ್ಯಾಧಿಕಾರಿಗಳು ಕೂಡ ಇದನ್ನು ಖಚಿತಪಡಿಸಿದ್ದಾರೆ. ಹಾಗಾಗಿ ಯಾರೇ ಆಗಿರ್ಬೋದು ರೈತರು, ನಿಮ್ಮ ಜಮೀನುಗಳು ಹಾಳಾಗ್ತಿದೆ, ಹೌದು ನಾವು ಒಪ್ಕೊಳ್ತೀವಿ. ಅರಣ್ಯಾಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಅದನ್ನೂ ಒಪ್ಕೊಳ್ತೀವಿ. ಅವ್ರು ಮಾಡಬೇಕಾದಂಥ ಕೆಲಸ ಕಾಡಾನೆಗಳು ಬರದಂತೆ ನೋಡ್ಕೊಳ್ಳೋದು ಅಥವಾ ತಡೆಗೋಡೆ ನಿರ್ಮಿಸೋದು, ಕಾರಿಡಾರ್ ಮಾಡೋದು. ಆದರೆ ಈ ರೀತಿ ಬಲಿ ಪಡೆಯುವಂಥದ್ದು ಯಾರು ಕೂಡ ಒಪ್ಕೊಳ್ಳಲ್ಲ. ಯಾವುದೇ ಪ್ರಾಣಿ ಬಂದರೂ ಅಲ್ಲಿ ಸತ್ತು ಹೋಗ್ತಾ ಇತ್ತು. ಹುಲಿ ಬಂದರೂ ಸಾಯ್ತಿತ್ತು, ಚಿರತೆ ಬಂದರೂ ಸಾಯ್ತಿತ್ತು ಶಾಕ್ ಹೊಡೆದು. ಆದರೆ ಆನೆ ನಮ್ಮ ರಾಷ್ಟ್ರದ ಸಂಪತ್ತು, ಇವೆಲ್ಲ ಕಾಡು ಪ್ರಾಣಿಗಳು. ಹಾಗೆ ದಾಳಿ ಮಾಡ್ತವೆ ಅಂದ ತಕ್ಷಣ ನಾವು ಕೊಲೆ ಮಾಡೋಕ್ಕಾಗತ್ತಾ? ಹುಲಿ ದಾಳಿ ಮಾಡ್ತು ಅಂತ ಶೂಟ್ ಮಾಡೋಕ್ಕಾಗತ್ತಾ? ಅದಕ್ಕೆ ಆದಂಥ ಕಾನೂನುಗಳಿದ್ದಾವೆ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆಗಳಂತಿದ್ದಾವೆ. ಹಾಗಾಗಿ ಇನ್ಯಾವುದೇ ರೀತಿ ಈ ರೀತಿ ಘಟನೆಗಳಾಗಬಾರ್ದು. ಈಗ ಅರಣ್ಯಾಧಿಕಾರಿಗಳು ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಮಣಿ ಮಣಿ ಅನ್ನುವಂಥರ ಜಮೀನಿದು. ಅವ್ರಿಗೇನು ಸಂಕಟ ಅಂತ ಹೇಳಿದರೆ, ಆನೆ ಬಂದು ನಮ್ಮ ಜಮೀನೆಲ್ಲ ಹಾಳು ಮಾಡುತ್ತೆ, ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ, ಸಾಕು ಸಾಕಾಗಿ ಹೋಗಿದೆ ನನಗೆ, ಕಾಡಾನೆಗಳನ್ನು ಇವರು ಅರಣ್ಯಾಧಿಕಾರಿಗಳು ಓಡಿಸ್ತಾ ಇಲ್ಲ, ನಾವೇ ಒಂದು ತೀರ್ಮಾನಕ್ಕೆ ಬಂದ್ಬಿಡೋಣ ಅಂತೇಳಿ ಹಿಂಗೆ ಮಾಡಿದ್ದಾರೆ ಅವರು, ಸತ್ರೆ ಸಾಯಲಿ ಅಂತ. ಹಾಗಾಗಿ ಇದು ಖಂಡಿತವಾಗ್ಲೂ ಯಾರೂ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.